ಇವು ದಿಲ್ ಶೇಪ್ ಒಳಗ್ ಕಾಣಿಸ್ತಾವಲ್ರಿ, ಇವು ಏನಂತ ಹೇಳಂದ್ರ ದ್ರಾಕ್ಷಿ ನೋಡ್ರಿ. ಇವು ಸೇಮ್ ಹಾರ್ಟ್ ಶೇಪ್ ಆಗ್ಯಾವ. ಆ ಅದ್ರ ಮುಂದ್ಗಡೆ ನೆತ್ತಿ ಫ್ರೂಟಿ ಫ್ರೂಟಿ ಇಟ್ಟಾಳ. ಬಟಾಟಿ ಕಟ್ ಮಾಡಿ ಅಕ್ಕಿ ವಿ ಕಣ್ಣು ಮೂಗು ಕೊಂಡಾರ. ನಾನು ಇರ್ಲಿ ಬಿಡ ಅಂತೇಳಿ ಮಲಗಿಸೀನಿ. ಟೈಮ್ ಇಷ್ಟು ಲೇಟ್ ಆಗೈತಿ ಅಂದ್ರ ಬಟ್ಟಿ ಮಡ್ಸಾತಾಳ ನೋಡ್ರಿ ನಮ್ಮ ಸೃಷ್ಟಿ. ಬ್ಯಾಡ ಅನ್ನಕಲೇನು ಬ್ಯಾಡ ಅನ್ನಕಲೇನು ಎಲ್ಲಾರು ಬಂದಿದ್ರಲ್ಲ ಫುಲ್ ಎಲ್ಲ ಅರ್ಗ. ಫ್ರೆಂಡ್ಸ್ ಗುಡ್ ಮಾರ್ನಿಂಗ್, ಎಲ್ಲಾರು ಹೆಂಗದಿರಿ? ನಾವ್ ಆರಾಮದೀವಿ ನೋಡ್ರಿ, ನೀವ್ ಆರಾಮದಿರಿ ಅನ್ಕೊಂಡ ಫ್ರೆಂಡ್ಸ್ ಇವತ್ತ ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಇವತ್ತಿನ ಲಾಗ್ದಾಗ ಯಾರು ಬರಾಕತ್ತಾರ ಅಂತ ಹೇಳಿ ನೋಡ್ರಿ.
ಹಾಯ್.
ಹಾ, ನಮ್ ಸ್ನೇಹ ಬಂದಾಳ ನೋಡ್ರಿ ಇವತ್ತಿನ ಲಾಗ್ದೊಳಗ. ಆ ಏನಪ್ಪಾ ಅಂತಂದ್ರ ಸವಿತಕ್ಕ ಬಂದಿಲ್ಲ, ಆದ್ರೂ ಸ್ನೇಹ ಅದ ಬಂದಾಳ. ಸಿಂಧುನ ಆ ಕಡೆ ಕಳ್ಸಿವಿ, ಆ ಸ್ನೇಹನ ಈ ಕಡೆ ಕರ್ಕೊಂಡ್ ಬಂದಿವಿ. ಸಿಂಧು ನಾನ್ ಸೊಲ್ಲಾಪುರಕ್ಕೆ ಹೋಗ್ತೀನಿ ಅಂದ್ಲು. ಈಕಿ ಈ ಕಡೆ ಬರುವ ಆಸೆ ಬಾಳ ಇತ್ತ. ಸವಿತಕ್ಕ ಇಲ್ಲ ಬರಂಗಿಲ್ಲ ಅಂದ್ರೆ ಸುಮ್ನೆ ಮನಿ ಕೆಲ್ಸ ನಡ್ದೈತಿ, ಇವಾಗೇನ್ ಓಪ್ಲಿಂಗ್ ಸನೆ ತಕ್ರಾಗ ಬರುತ್ತ ಅದು ಇದು ಕೆಲ್ಸ, ಅದು ಕೆಲ್ಸಾನು ಆಗವಲ್ದ, ಹಂಗಾಗಿ ಇವತ್ತ ನಾಳೆ ಇವತ್ತ ನಾಳೆ ಅನ್ಕೋತ ಕುಂತಾರ. ಎಲ್ಲಾ ಮುಗಿತಂದ್ರ ಒಂದ್ ದಿನನ ಇದಾಗುತ್ತ. ಈ ಈ ಸಲ ಬರಲ್ಲ ನೀವೇ ಬರ್ರಿ ಅಂತ ಹೇಳಿ ಕುಂತಿದ್ರು ನೋಡ್ರಿ. ಹಂಗಾಗಿ ಈಕಿಗ ಬರಾಕ್ ಆಸೆ ಇತ್ತ. ಮತ್ತ ಈಕಿನ್ ಕರ್ಕೊಂಬಂದ್ರ ಪಿಲ್ಲು ಒಬ್ಬನೇ ಹಾಕಿದ್ದ, ಅಲ್ಲಿ ಅವ ಆಡ್ತಿದ್ದಿಲ್ಲ. ಅದಕ್ಕಂತ ಹೇಳ್ಕೇಶಿ ಮತ್ತೇನ್ ಐಡಿಯಾ ಮಾಡಿದ್ವಿ ಅಂದ್ರ ಸಿಂಧುನ್ ಕಳಿಸ್ತೀವಿ ಪಿಲ್ಲುನ್ ಜೊತೆಗೆ ಆಟ ಆಡಕ, ಸ್ನೇಹನ್ ಕರ್ಕೊಂಡ್ ಬರ್ತೀವಿ ಅಂತೇಳಿ ಸ್ನೇಹನ ಕರ್ಕೊಂಡ್ ಬಂದೀವಿ. ಏನಪ್ಪಾ ಅಂತಂದ್ರ ಲಕ್ಕಿ ಇವತ್ತ ಸ್ನೇಹಂದು ಇವತ್ತೇ ಸುರ್ಕುಂಬ ಕೊಟ್ಟಾರ ನೋಡ್ರಿ. ಅದು ಸುರ್ಕುಂಬ ಮರಿ ಬನ್ ಸುರ್ಕುಂಬ ಏನೋ ಅಂತಾರಲ್ಲ, ಅದನ್ನ ಇವತ್ ಮಾಡ್ಯಾರ ಅವ್ರು. ಬಾಳ್ ದಿನಕ್ ಮಾಡ್ಯಾರ ಅವ್ರ. ಅಂದ್ರ ತಿಂಗಳದೊಳಗ್ ಯಾವಾಗಾದ್ರೂ ಮಾಡಿದ್ರ ಬರ್ತಂತ. ಒಬ್ರೊಬ್ರು ಒಂದ್ ಅವ್ರ ವಾರದಾಗೆ ಮಾಡ್ಬಿಡ್ತಿದ್ರಿ. ಈ ಸಲ ಇಲ್ಲ ನೋಡ್ರಿ, ತಿಂಗಳ ಮುಗ್ಯಾಕ್ ಬಂತ. ಮುಗ್ಯಾಕ್ ಬಂದಾಗ ಇವಾಗ ಕೊಡಾಕತ್ತಾರ. ಇನ್ನೇನ್ ಎರಡ್ ದಿನಕ್ಕ ಒಂದ್ ಸುರ್ಕುಂಬ ಹಬ್ಬ ಆಗಿ ಒಂದ್ ತಿಂಗಳ ಮುಗಿತೈತಿ ರಂಜಾನ್ ಆಗಿ. ಇವಾಗ ಮಾಡ್ಯಾರ. ಅವ್ರದ್ದು ಮನ್ಯಾಗ ಮಂದಿ ಯಾರು ಇಲ್ಲ ಅಂತ ಕೇಸ್ ಮಾಡಿದ್ದಿಲ್ಲ ಅಂತ ಸುರ್ಕುಂಬ ಕೊಟ್ಟಾರ. ಸುರ್ಕುಂಬ ಕುಡಿಯಾಕತ್ತೀವಿ ನೋಡ್ರಿ. ತೋರಿಸ್ನ್ಯಾ?
ಎಲ್ಲಾರು ಸುರ್ಕುಂಬ ಕುಡಿಯಾಕ ಬರ್ರಿ.
ಫಸ್ಟ್ ಟೈಮ್ ಇಲ್ಲ ಸುರ್ಕುಂಬ ಕುಡಿಯೋದ್ ನಿನ್ಗೆ ಗೊತ್ತಿದ್ದೇ ಇರ್ಲಿಲ್ಲ. ಪಾಯಸ ಗೊತ್ತ, ಆದ್ರ ಸುರ್ಕುಂಬ ಅಂತ ಗೊತ್ತಿದ್ದಿರ್ಲಿಲ್ಲ. ಹ್ಮ್ ನೋಡ್ರಿ, ಆಕಿನೂ ಕುಡಿಯಾಕತ್ತಾಳ ಚಲೋ. ಮತ್ ಈ ತರ ಕುಡಿಲಾರ್ದರಿ ಹೊಸ ಟೇಸ್ಟ್ ಅಂತೇಳಿ ಆಕಿಗೂ ಸಿಕ್ತ ಕುಡಿಯಾಕತ್ತಾಳ ಫ್ರೆಂಡ್ಸ. ನಿನ್ನೆ ವಿಡಿಯೋದಾಗಂತೂ ನನಗ ಆ ಓಪ್ನಿಂಗಿನ ವಿಡಿಯೋ ಮಾಡಕ್ ಆಗ ಜಾಸ್ತಿ ಆಗ್ಲಿಲ್ಲ. ಶ್ರೀಗೆ ಅಲ್ಲಿ ಹೋಗಿಂದ ಜ್ವರ ಬಂದ್ಬಿಟ್ಟು ಬರಲ್ಲ ಅಂತ ಅನ್ಕೊಂಡ್ ಔಷಧ ಎಲ್ಲ ಹಾಕಿನ ಅಂತೇಳಿ ಮತ್ತೆ ಎದಕ್ಕಾಯ್ತೋ ಏನೋ ಜ್ವರ ಬಂದ್ಬಿಟ್ಟು ಹಂಗಂತೇಳಿ ಕಿಸ್ ಏನೋ ಜಾಸ್ತಿ ವಿಡಿಯೋ ಮಾಡಕ್ ಹೋಗ್ಲಿಲ್ಲ ನಾನು. ಅದಕ್ಕಾಗಿ ಆ ಕೇಳಕ್ಕೊಳಕತ್ತೀನಿ ನೋಡ್ರಿ ನಿಮ್ ತಾಕ. ಆದ್ರ ಇದೇ ವಿಡಿಯೋದಾಗ ಶೇರ್ ಮಾಡಿರ್ತೀನಿ ಅಂತ ಹೇಳಿದ್ನಿ ನಿನ್ನೆ ಓಪ್ನಿಂಗ್ ಇಂದ. ಅರ್ಧ ಅಷ್ಟೇ ಮಾಡಿನ, ಅದ್ರ ಮ್ಯಾಗ ಅರ್ಧ ಮಾಡಕ್ಕೆ ಹೋಗ್ಲಿಲ್ಲ ನಾನು. ಎಲ್ಲಿ ಅಡ್ಡಾಡಕ್ಕೆ ಹೋಗ್ಲಿಲ್ಲ. ಇಲ್ಲಿಂದ ಡ್ರೆಸ್ ಉಟ್ಕೊಂಡ್ ಹೋಗಿದ್ನಿ. ಲೋಗನ ಸೀರೆ ಚೇಂಜ್ ಮಾಡೀನಿ ಇಲ್ಲ ಅಂತಲ್ಲ, ಚೇಂಜ್ ಮಾಡಿಂದ ಓಂಕಾರಲ್ಲಿ ಮಲಗಿಸಿದ್ನಿ. ಅವಾಗ ಜೋಳ್ಗಿ ಇರ್ಲಾರ್ದ ಅಲ್ಲಿ ಮಲ್ಕೊಳ್ಳಿಲ್ಲ. ಮೊದ್ಲೇ ಎಷ್ಟೇ ಈ ಕಡೆ ಸಪ್ರೇಟ್ ಅದು ಮನಿ ಸಾಲಿ ಒಪ್ಲಿಂಗ ಮಗಲ್ ಮತ್ತ ಮನಿಗಳು ಅದಾವ ಅಂದ್ರು ನಾವ್ ಎಂತ ರೂಮ್ನಾಗ ಹಾಕ್ತಿ ಅಂದ್ರ ಜನ ಸಿಕ್ಕಾಪಟ್ಟೆ. ಡ್ರೆಸ್ ಚೇಂಜ್ ಮಾಡೋರು ಒಂದೊಂದ್ ಊರ್ ಕಡೆದವ್ರು ಒಂದೊಂದ್ ರೂಮ್ನಾಗ, ಒಂದೊಂದ್ ರೂಮ್ ಒಂದೊಂದ್ ಊರ್ ಕಡೆದವ್ರು ಈ ತರ ಕುಂತ್ ಬಿಟ್ಟಿದ್ರಲ್ಲ. ಅಲ್ಲಿ ನಾನು ಕೂಡ ಇವ್ನು ಓಂಕಾರನ್ ಮಲಗಿಸಿದ್ನಂದ್ರ ಸ್ವಲ್ಪ ಗಲಾಟೆ ಆಗನ ಎದ್ದು ಬಿಡವವ, ಹಾಡ ಅದು ಇದು ಅಂತ ಹೇಳಿ ಅವು ಕೂಡ ನಿದ್ದೆಕ್ಕಿದ್ದಿಲ್ಲ. ಅವನ್ ತಾ ಕುಂದ್ರಕಿ ಇರ್ಲಿಕ್ಕಂದ್ರ ಶ್ರೀಗಂತೂ ಜ್ವರ ಬಂದ್ರ ಕೇಳಲೇಬಾರ್ದು. ಮೊದ್ಲೇ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಕಿರಿಕಿರಿ ಮಾಡ್ತಾನ, ಜ್ವರ ಬಂದ್ರಂತೂ ಮತ್ತಿಟ್ಟು ಜ ಕಿರಿಕಿರಿ ಮಾಡ್ತಿದ್ನ. ಹಂಗಾಗಿ ನಾನು ಹೋಗಿದ್ದಷ್ಟೇ ಖರೆ ಆಗೈತಿ ಫ್ರೆಂಡ್ಸ್, ಏನ್ ವಿಡಿಯೋ ಮಾಡಕ್ ಆಗ್ಲಿಲ್ಲ ಏನಿಲ್ಲ. ಹುಡುಗರಿಗೆ ಮಾಡ್ಕೊಂಡ್ ಬರ್ರಿ ಅಂತಂದ್ರ ಅವ್ರಿಗೆ ಸೃಷ್ಟಿ ಅದೆಲ್ಲ ಅಲ್ಲಿ ಫುಲ್ ಮುಜುಗರ ಮಾಡ್ಕೊಂಡ್ರ, ಅಂಟಿ ನಾವ್ ಅಲ್ವಾ ಮನ್ಯಾಗಾದ್ರ ನಾ ಮಾಡ್ತೀನಿ ಇಲ್ವ ಅಲ್ಲ ನಾವಲ್ಲ ಅಂತ ಹೇಳಿ. ಸಣ್ಣ ಹುಡುಗರಿಗೆ ಇವ್ರಿಗೆ ಕೊಟ್ಟಿನಿ, ಅವ್ರಷ್ಟು ಸರಿಯಾಗಿ ಮಾಡ್ಕೊಂಡ್ ಬಂದಿಲ್ಲ ಫ್ರೆಂಡ್ಸ್. ನಾನು ವಿಡಿಯೋದಾಗ ನೀವು ಅದು ಮನಿ ಓಪ್ನಿಂಗಿನ ವಿಡಿಯೋ ನೋಡ್ಲಿಕ್ಕೂ ಪೂರ್ತಿ ಕರೆಕ್ಟ್ ಆಗಿ ಆ ಸವಿತಾ ಸಿಸ್ಟರ್ ಅವರ ಇದ್ರೊಳಗ್ ನೋಡ್ತೀರಿ. ಅದು ಆ ದಿನ ಏನಾದ್ರು ವಿಡಿಯೋ ಹಾಕಿದ್ಲಪ್ಪ ಅಂತಂದ್ರ ನಾನು ನಿಮಗೆ ಕಮೆಂಟ್ ಮಾಡಿ ಹೇಳ್ತೀನಂತ್ರಿ. ಸವಿತಾ ಲವ್ ಕನ್ನಡ ಲಾಗ್ ಅನ್ನೋರ್ ನನ್ನ ಚಾನಲ್ ನೋಡೋರ್ ಆಲ್ಮೋಸ್ಟ್ ಸವಿತಾಕನ್ ಚಾನಲ್ ನೋಡೇ ನೋಡ್ತೀರಿ. ಆದ್ರೂ ಯಾರಾದ್ರೂ ನೋಡ್ಲಾರ್ದಾರ ಇದ್ದಿದ್ರಪ್ಪ ಅಂತಂದ್ರ ಸವಿತಾ ಲೈಫ್ ಕನ್ನಡ ಲಾಗ್ ಅನ್ನೋದ ಚಾನಲ್ ನೀವೇನಾದ್ರೂ ಕ್ಲಿಕ್ ಮಾಡಿದ್ರಿ ಅಂತಂದ್ರ ಆಕಿ ನಮ್ಮ ಅಕ್ಕನ ಚಾನಲ್ ಬರ್ತಾ, ಅದ್ರೊಳಗ ಗೃಹ ಪ್ರವೇಶ ನಮ್ಮ ಅಕ್ಕಂದು ಬಿಜಾಪುರ ಗೃಹ ಪ್ರವೇಶದ ವಿಡಿಯೋ ನಿಮ್ಗ ಕಂಪ್ಲೀಟ್ ಆಗಿ ಸಿಗುತ್ತಾ ಫ್ರೆಂಡ್ಸ್. ಇವಾಗ ನಾನು ಕೂಡ ಸುರ್ಕುಂಬ ಕುಡಿತೀನಿ. ಕುಡ್ದ ಕೆಸಿ ನೈಟಿ ನೋಡ್ರಿ, ಡೈಲಿ ಹೇಳೋದಾಗೈತಿ, ನೈಟಿದ್ ಆಗಿದ್ದೇ ಇಲ್ಲ. ಆ ಇವಾಗೇನು ಊರಿಗೆ ಹೋಗಕ ದಿನ ಸನಿ ಬಂತ, ಅದು ಯಾಕಂತ ಹೇಳ್ಕೇಸಿ ನಾನ್ ನಿಮ್ಗ ನೈಟಿ ತೋರ್ಸಕ್ಕೆ ಅಂತ ಹೇಳ್ತೀನಿ. ಈ ಸದ್ಯ ನಾನು ಸುರ್ಕುಂಬ ಕುಡ್ಕೋತ ಎಂಜಾಯ್ ಮಾಡ್ತೀನಿ ಫ್ರೆಂಡ್ಸ್. ಬರ್ರಿ ಸುರ್ಕುಂಬ ಕುಡಿ.
ಫ್ರೆಂಡ್ಸ್ ನೋಡ್ರಿ, ನೈಟಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ನಾನು ಮೂರ್ ನೈಟಿ ತಗೊಂಡಿನಿ. ಈ ನೈಟಿ ಇವಾಗ ಆಗ್ಲೇ ನೋಡ್ರಿ ನೀವು ಹಾಕೊಂಡ ನೋಡಾತೀನಿ ಅಂತ ಎಲ್ಲ ಆ ಟೈಮ್ನಲ್ಲಿ ನೋಡ್ರಿ ನೀವು ಹಿಂಗೈತಿ ನೋಡ್ರಿ ನೈಟಿ. ಈ ನೈಟಿ ಹಿಂಗೈತಿ. ಮೂರ್ ನೈಟಿ ತಗೊಂಡಿನಿ ನಾನು, ಅಂದ್ರೆ ಕ್ರಶ್ ಒಳಗ್ ತಗೊಂಡಿನಿ. ಅವು ಜೂಟ್ ಕಟನ ಜೂಟ್ ಕಟನ ಅಂದ್ರ ನಾಲ್ಕುನೂರು ರೂಪಾಯಿ ಒಂದ್, ಐನೂರು ರೂಪಾಯಿ ಒಂದ್ ಅದ ನೋಡ್ರಿ. ಅಂತಾವು ತಗೊಳ್ಳಿಲ್ಲ ನಾನು, ಯಾ ಬ್ಯಾಸ್ರದು ನೋಡ್ರಿ. ಮೂರ್ ಸಲ ಯೂಸ್ ಮಾಡಿದ್ನಿ, ಯಾಕೋ ಇಷ್ಟ ಆಗ್ಲಿಲ್ಲ. ಇವೇ ಇಷ್ಟ ಆದ್ ನನಗ. ಇದೇನು ತರ ನಡೀತೈತಿ. ಗೋವಾಕ್ ಹೋಗಿಂದು ಇವು ಒಂಥರ ಭಾಳ ಇಷ್ಟ. ನನ್ಗೆ ಗೋವಾದಾಗ ಇದು ಸಿಗಂಗಿಲ್ಲ, ಕ್ರಶ್ ಮೆಟೀರಿಯಲ್ ಸಿಗಂಗಿಲ್ಲ. ಅಲ್ಲಿ ಕ್ರಶ್ ಒಳಗು ಮೂರ್ ಕ್ವಾಲಿಟಿ ಇರ್ತಾವ. ದೇಡ್ನೂರ್ ರೂಪಾಯಿ ಒಂದ್ ಸಿಗ್ತಾವ, ಎರಡ್ ನೂರ್ ರೂಪಾಯಿ ಒಂದ್ ಸಿಗ್ತಾವ, ಎರಡೂವರೆ ನೂರ್ ರೂಪಾಯಿ ಒಂದ್ ಸಿಗ್ತಾವ. ಹಿಂಗೆ ಕ್ರಶ್ ಒಳಗು ಸ್ವಲ್ಪ ಕ್ವಾಲಿಟಿ ಬೇರೆ ಬೇರೆ ಅದಾವ ನೋಡ್ರಿ. ಆ ಇವು ಕ್ರಶ್ ಅಂದ್ರ ಕಲರ್ ಹೋಗಂಗಿಲ್ಲ, ಮತ್ತ ಮ್ಯಾಕ ಇದು ನೀರಾಕಿಂದ ಉಡುತ್ತಾವ ಅಂತ ಎಲ್ಲ ಉಡ್ಗಂಗಿಲ್ಲ. ಕ್ರಶ್ ನೈಟಿ ಅಂದ್ರೆ ಆಲ್ಮೋಸ್ಟ್ ನೈಟಿ ನೋಡೋರ್ಗೆ ಎಲ್ಲರಿಗೂ ಗೊತ್ತಿರ್ತೈತಿ. ನಮ್ಮ ಕರ್ನಾಟಕದಾಗ ಕ್ರಶ್ ನೈಟಿ ಸಿಕ್ಕೇ ಸಿಗ್ತಾವ. ಜಾಸ್ತಿ ಯೂಸ್ ಆಗತ್ತೆ ಕ್ರಶ್ ನೈಟಿ ರೀ ನಮ್ಮ ಕಡೆ. ಇಲ್ಲಿ ಕಾಟನ್ ಭಾಳ ಕಮ್ಮಿ, ಯಾಕಂದ್ರ ಕಾಟನ್ ಒಂದಿಷ್ಟು ದಿನ ಹಾಕೊಂಡ್ಬಿಟ್ರ ಮೈ ತಂಪ ಅನ್ಸುತ್ತ, ಇಲ್ಲ ಅನ್ನಲ್ಲ, ಅದು ಕಲರ್ ಹೋಗ್ಬಿಡ್ತೈತಿ. ಇಲ್ಲಾಂದ್ರ ಇಲ್ಲೆಲ್ಲ ಹೊಟ್ಟಿ ಕೆಳಗ್ ಗ್ಯಾಸಿನ ಕಡೆ ಅಡ್ಗೆ ಮಾಡೋರ್ಗೆ ಇಲ್ಲಿ ಬೆಳ್ಳಗಾಗುತ್ತಾ, ಇಲ್ಲಿ ಈ ತರ ಏನಾರ ಕೈ ಒರ್ಸ್ಕೊಳ್ಳೋದ್ರ ಹಿಂಗ್ ಕಲಿ ಇದು ಕುಂದ್ರದು ಹಿಂಗ್ ಆಗ್ಬಿಡ್ತಾವ. ಅಷ್ಟು ಒಂದ್ ದೀಡ್ ತಿಂಗ್ ಒಂದ್ ತಿಂಗ್ ಹಾಕೊಂಡ್ಬಿಟ್ರೆ ನೈಟಿ ಹಳಿ ಅನ್ಸ್ಬಿಡ್ತಾವ ಕಾಟನ್ ನೈಟಿ. ಇವು ಹಂಗಲ್ಲ ನೋಡ್ರಿ, ಪೂರ್ತಿ ನೀವು ಹಳಿದ್ ಮಾಡಿ ಮಸ್ತಿ ಅಡ್ಗೆ ಮಾಡಿ ಹೋಗುದ ಹೆಂಗಿರುತ್ತೆ ಅರ್ಬಿ ಹಂಗೆ ಅನ್ಸುತ್ತೆ. ಕಲರ್ ಚೇಂಜ್ ಆಗಲ್ಲ, ಡಿಸೈನ್ ಹೋಗಲ್ಲ, ಏನು ಹೋಗಂಗಿಲ್ಲ. ಹಂಗಾಗಿ ನೋಡ್ರಿ ನಾನು ಈ ನೈಟಿ ತಗೊಂಡಿ, ಫ್ರೆಶ್ ನೈಟಿ. ಗೋವಾದಾಗ ಸಿಗಂಗಿಲ್ಲ, ನಾನು ಉಡ್ತೀನಿಲ್ಲ, ಫುಲ್ ಮೈ ಸ್ಟ್ರೆಚಬಲ್ ಮಾಡ್ಕೊಂಡು ಇಟ್ ಇಟ್ಕೊಂಡಿರ್ತೀನಿ ನಾನು ನೈಟಿ. ನಾನು ನಾನೇ ಇಟ್ಕೊತೀನಿ ಮುಂಚೆ, ಇವಾಗ ಈ ಸಲ ಬೇರೆ ಕಡೆ ಕೊಡ್ಬೇಕ.
ಆ ಈಗ ಎಲ್ಲಾರು ಕೇಳ್ತಿದ್ರು ನೀನ್ ನೈಟಿ ಮಸ್ತ್ ಹಿಡಿತಿ ಅಂತ ಹೇಳಿ ಕಿಸಿ ಅವ್ರು ನೋಡಂತ ಇದ್ದೆ ನಾನು. ಈಗ ಇದು ಒಂದ್ ನೈಟಿ ನೋಡ್ರಿ. ಆಮೇಲೆ ಆ ಈ ನೈಟಿ ಬೆಲೆ ಎಷ್ಟಂತಂದ್ರ ಎರಡೂವರೆ ನೂರು ರೂಪಾಯಿ ನೋಡ್ರಿ ಈ ನೈಟಿ. ಇದು ಒಂದೇ ಸಿಂಗಲ್ ಬೇರೆ ತಗೊಂಡಿನಿ, ಇವೆರಡು ಜೋಡಿ ಮ್ಯಾಗ ಅದಾವ ಫ್ರೆಂಡ್ಸ್. ಇದು ಒಂಥರ ಫುಲ್ ಹಸಿರು ಕಲರ್ ಅಂತಾರ ನೋಡ್ರಿ, ಪೂರ ಡಾರ್ಕ್ ಅಂತಾರ, ಕಪ್ಪ ಹಸಿರು ಅಂತಾರಲ್ಲ, ಕಪ್ಪ ಹಸಿರು ಕಲರ್ ಐತಿ. ಈ ತರ ಐತಿ. ಆ, ಇದು ಫುಲ್ ಬ್ಲ್ಯಾಕ್ ಕಲರ್ ನೋಡ್ರಿ. ಇದ್ರಕಿನ್ನ ಇದು ಚಲೋ ಕ್ವಾಲಿಟಿ. ಈ ಕ್ರಶ್ ಒಳಗೆ ಇದು ಬೇರೆ ಹಿಂಗದ ನೋಡ್ರಿ. ಕಾಲರ್ ಇಲ್ಲ, ಅದು ಕಾಲರ್ ಇಲ್ಲ, ಇವಕ್ಕೆ ಕಾಲರ್ ಅದಾವ ಮತ್ತೆ ಬಟನ್ ಅದಾವ. ಮದರ್ ನೈಟಿ ತಗೊಳಕ್ ನನ್ಗೆ ಇಷ್ಟ ಆಗ್ಲಿಲ್ಲ, ಯಾಕಂದ್ರ ಅವು ಇಲ್ಲೆಲ್ಲ ಹಿಂಗ್ ಹಿಂಗ್ ಜಿಪ್ ಇರುತ್ತಲ್ಲ, ಒಂಥರ ಹಿಂಗ್ ಉಬ್ಬಿದಂಗ ಅನ್ಸುತ್ತ, ಕರೆಕ್ಟ್ ಆಗಿ ಮೈ ಸ್ಟ್ರೆಚಬಲ್ ಕೂಡಂಗಿಲ್ಲ ಅದ. ಹಂಗಾಗಿ ನನ್ ಮದರ್ ನೈಟಿ ಯೂಸ್ನು ಆಗಂಗಿಲ್ಲ. ಬಟನ್ ಇದ್ರ ಉಕ್ಸಿದ್ರ ನಡಿತೈತಿ ನೋಡ್ರಿ. ಇದು ಬ್ಲ್ಯಾಕ್ ಕಲರ್ ತಗೊಂಡಿನಿ, ಆ ಕಾಲರ್ ಐತಿ ಮತ್ತೆ ಬಟನ್ ಐತಿ ಫ್ರೆಂಡ್ಸ್. ಇದು ಒಂದ್, ಇವು ಇದೊಂದು ಬೇರೆ, ಇವೆರಡು ಜೋಡಿ ಮ್ಯಾಗ ತಗೊಂಡಿನಿ. ಇದಕ್ಕೂ ಕಾಲರ್ ಇದ್ದಿದ್ದೆ ಸೇಮ್. ಪ್ಯಾಕ್ ನೋಡ್ರಿ ಎಷ್ಟ್ ಚಂದ ಮಾಡ್ಯಾರ ಈ ನೈಟಿ, ಎಷ್ಟು ನೀಟ್ ಪ್ಯಾಕ್ ಐತಂದ್ರ ಈ ತರ ಆಮ್, ಒಂದ್ ಪ್ಲಾಸ್ಟಿಕ್ ಐತಿ. ಇದು ಪ್ಲಾಸ್ಟಿಕ್ ಜಲ್ದಿ ಹರಿಯಂತ ಪ್ಲಾಸ್ಟಿಕ್ ಅಲ್ಲ ಇದು. ಈ ತರ ಹಿಡಿಕಿ ಐತಿ, ಮತ್ತೇನೈತಿ ಈ ತರ ಬಟನ್ ಅದ ನೋಡ್ರಿ. ಇಷ್ಟ ಇದ್ರ ಮೇಲೆ ತಿಳ್ಕೊಬೋದು ಇದು ಇದ್ರಕಿನ ಸ್ವಲ್ಪ ಜಾಸ್ತಿ ಕ್ವಾಲಿಟಿ ಅಂತೇಳಿ. ಪ್ಯಾಕಿಂಗ್ಲಿಂದ ಅಂತ ಅಲ್ಲ, ಅದು ಕ್ವಾಲಿಟಿ ಚಂದ ಐತಿ. ಇದ್ರಕಿನ ಇದು ಇದಕ್ಕಿನ್ನ ಇವು ಕ್ವಾಲಿಟಿ ಚೇಂಜ್ ಐತಿ. ಹಂಗಾಗಿ ಇವತ್ತು ಪ್ಯಾಕ್ ಮಾಡಿದ್ರೆ ಚಲೋ ಅಂತ ಏನಲ್ಲ, ಪ್ಯಾಕ್ ಏನ್ ಅವ್ರೇನ್ ಮಾಡಿಟ್ಟಿರ್ತಾರೆ. ಇದು ಈ ಕಲರ್ ಐತಿ. ಇವು ಮೂರದ್ರಾಗ ಯಾವ ಕಲರ್ ಚಂದ ಅನ್ಸ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ನನಗ. ಇದು ಕಪ್ಪ ಹಸಿರು ಕಲರ್ ಐತಿ, ಇದು ಪೂರ ಬ್ಲ್ಯಾಕ್. ನಂಗೆ ಬ್ಲ್ಯಾಕ್ ಇಷ್ಟ. ಈ ಕಲರ್ ನಾನು ಉಟ್ಟಿದ್ದಿಲ್ಲ, ನಾನು ಉಟ್ಟಿನಿ. ಈಗ ಒಂದ್ ನೈಟ್ ಐತಿ ಇದೇ ಕಾಂಬಿನೇಷನ್, ವೈಟ ಮತ್ತ ಈ ಕಲರ್ದೇ ಕಾಂಬಿನೇಷನ್ ಚಂದ ಐತಿ. ಇದು ಸಣ್ಣ ಹೂವ ಚಂದ ಬಂದ ಹೊಸದಾಗಿ ಬಂದಿದ್ವು ಇವು ನೈಟಿ, ಹಂಗಾಗಿ ಇಷ್ಟಪಟ್ಟು ತಗೊಂಡಿನಿ ನೋಡ್ರಿ. ಇವನ್ನ ಇವಾಗ ಉಡಾಕ್ ಅದಾವ ನನಗ. ಇವ್ನ ಯಾಕೆ ನಾನು ಇಷ್ಟು ಜಲ್ದಿ ಇಡ್ಸಾಕತ್ತೀನಪ್ಪ ಅಂದ್ರ, ಫಿಟ್ಟಿಂಗ್ ಮಾಡಕ್ ಕೊಡಕತ್ತೀನಿ ಅಂತಂದ್ರ ನಾನು ಕೋಳೂರ್ಗ್ ಹೋಗ್ಬೇಕು. ಯಾಕಪ್ಪ ಅಂದ್ರ ನಮ್ಮ ಅಣ್ಣಂದ ಸ ಸೀಮಂತ ಕಾರ್ಯಕ್ರಮ ಬಂತ್ ನೋಡ್ರಿ. ಅಣ್ಣ ಅಂತಂದ್ರ ಮೈದ್ನ ಕೆಲವೊಂದು ಎಷ್ಟು ಕನ್ಫ್ಯೂಸ್ ಮಾಡ್ಕೋತಾರ. ಅಣ್ಣ ಅಂದ್ರ ನಾವ್ ನೀವ್ ಬ್ರದರ್ ಇಲ್ಲ ಅಂತೀರಿ, ಅಣ್ಣ ಹೆಂಗ ಅಂತ ಕಮೆಂಟ್ ಮಾಡ್ತಾರ. ಅಣ್ಣ ಅಂತಂದ್ರ ಮೈದ್ನ, ನಾವ್ ಅವ್ರಿಗೆ ಮೈದ್ನ ಅನ್ನಂಗಿಲ್ಲ. ಅದು ಅಣ್ಣ ಅಂದು ರೂಢಿ ಬಿದ್ಬಿಟ್ಟೈತಿ. ಯಾರಿಗ್ ಹೇಳ್ಬೇಕಾದ್ರು ಅಣ್ಣ ಅಂತ ಹೇಳ್ಬಿಟ್ಟಿರ್ತೀನಿಲ್ಲ, ಮೈದ್ನ ಅಂತ ಬರಂಗಿಲ್ಲ ಅದ್ ನನಗ. ಆ ಇದು ನೋಡ್ರಿ, ಇವ್ ಮೂರ್ ನೈಟಿ ತಗೊಂಡಿನಿ. ಇವಾಗ ನಾನೇ ಇದನ್ನ ತೋಳ್ ಬಿಸ್ತೀನಿ. ತೋಳ್ ಬಿಚ್ಚಿ ಶೋಲ್ಡರ್ ಕಟ್ ಮಾಡ್ತೀನಿ. ತೋಳು ಶೋಲ್ಡರ್ ಕಟ್ ಮಾಡಿ ಕೊಟ್ನಿ ಅಂತಂದ್ರ ಅಲ್ಲಿ ಹೋಗಿ ಇಳಿಸ್ತಾರ. ಈ ನೈಟಿ ಹೆಂಗಪ್ಪ ಅಂತಂದ್ರ ಆ, ಇದ್ರಕಿನ್ನ ಐವತ್ ರೂಪಾಯಿ ಜಾಸ್ತಿ ನೋಡ್ರಿ. ಇವು ಮುನ್ನೂರ್ ರೂಪಾಯಿ ಒಂದ್ ನೈಟಿ ಹಾಕ್ಯಾರ, ಇದು ಎರಡು ನೂ ಎರಡೂವರೆ ನೂರ್ ರೂಪಾಯಿ ಒಂದ್ ನೈಟಿ ಹಾಕ್ಯಾರ ನೋಡ್ರಿ ಟೋಟಲ್. ಇವು ಮೂರದ್ರಾಗ ಯಾವ ನೈಟಿ ಚಂದ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ನಾನು ಇವನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡು ಕೇಸಿ ಕಟ್ ಮಾಡ್ಕೊಂಡು ಕೊಟ್ಟು ಬರ್ತೀನಿ. ಅಳತಿ ನೈಟಿ ಕೊಡ್ತೀನಿ, ಒಂದ್ ಐಟ್ ಅಳತಿ ನೈಟಿ ಐತ್ಲ, ಅದನ್ನ ಕೊಟ್ನಿ ಅಂದ್ರೆ ಅದ್ರ ಕರೆಕ್ಟ್ ಆಗಿ ಸೈಜ್ ಇಡ್ತಾರ. ತೋಳು ಹೆಚ್ಚು ಕಮ್ಮಿ ಆಗ್ತಾವ ನೋಡ್ರಲ್ಲ, ಇದು ಶೋಲ್ಡ್ರ್ ಇಲ್ಲಿ ಕೊಡೋದು ಇಲ್ಲಿ ಕೊಡುತ್ತಾ, ಅದು ನಂಗೆ ಅಡ್ಜಸ್ಟ್ ಆಗಂಗಿಲ್ಲ. ಹೆಂಗಿದ್ರು ನಾನು ಹೊಲ್ಕೋತಿದ್ನಲ್ಲ, ಅವ್ರಿಗೆ ಹೇಳಿ ನಾನೇ ಕಟ್ ಮಾಡ್ಕೊಡ್ತೀನಿ ನೀವು ಹೊಲಿದಂತ. ಒಬ್ರು ಕಟ್ ಮಾಡಿದ್ ಇನ್ನೊಬ್ರು ಹೊಲ್ಯಾಕ್ ಬರಂಗಿಲ್ಲ. ಇಲ್ಲ ಬಿ ಕಟ್ ಮಾಡ್ಕೊಡು ಹೊಲಿತೀನಿ ನಾಳೆ ಅಂತ ಹೇಳಿ ಕೇಳಿದ್ರು. ಹೇಳಿಂದಾನೆ ಕಟ್ ಮಾಡಿದ್ನಿ, ಇರ್ಲಿಕ್ಕಂದ್ರೆ ಅವ್ರ ಕೈಯಲ್ಲಿ ಕೊಡ್ತಿದ್ನಿ ನೋಡ್ರಿ. ಈಗ ತೆಗೆದು ಇದನ್ನ ಕಟ್ ಮಾಡ್ತೀನಿ ಫ್ರೆಂಡ್ಸ್. ಕಟ್ ಮಾಡಿಂದ ಮತ್ತೆ
ಫ್ರೆಂಡ್ಸ್ ನೋಡ್ರಿ ಇಲ್ಲಿ ನಮ್ಮ ಸ್ನೇಹಂದ ಟ್ಯಾಲೆಂಟ್. ನಿಮಗ ಇವು ದಿಲ್ ಶೇಪ್ ಒಳಗ್ ಕಾಣಿಸ್ತಾವಲ್ರಿ, ಇವು ಏನಂತ ಹೇಳಂದ್ರ ದ್ರಾಕ್ಷಿ ನೋಡ್ರಿ. ಇವು ಸೇಮ್ ಹಾರ್ಟ್ ಶೇಪ್ ಆಗ್ಯಾವು. ಆ ಅದ್ರ ಮುಂದ್ಗಡೆ ನೆತ್ತಿ ಫ್ರೂಟಿ ಫ್ರೂಟಿ ಇಟ್ಟಾಳ. ಬಟಾಟಿ ಕಟ್ ಮಾಡಿ ಕಿವಿ, ಕಣ್ಣು, ಮೂಗು, ಕೈ, ಕಾಲು, ಹೊಟ್ಟಿ ಎಲ್ಲಾ ಮಾಡ್ಯಾವಳ್ರಿ. ನಮ್ ಸ್ನೇಹನ್ ಟ್ಯಾಲೆಂಟ್ ನೋಡ್ರಿ. ಎಲ್ ನೋಡಿದ್ದಮ್ಮ ಇದನ್ನ?
ಆಂಟಿ, ನಾವು ತಲಿ ವರ್ಸ್ ಮಾಡಿದ್ವಿ.
ತಲಿ ಓಡ್ಸ್ ಮಾಡಿಯಾ? ವಾವ್.
ನಾನು ಚುಟ್ಟಿ ಅಕ್ಕ.
ನೀನು ಸೃಷ್ಟಿ ಅಕ್ಕ. ಅದನ್ನ ಕಟ್ ಮಾಡೋದ್ ಎಲ್ ನೋಡಿದ್ದಿ?
ಕಟ್ ಮಾಡೋದು ಎಲ್ಲೂ ನೋಡಿಲ್ಲ ಆಂಟಿ.
ಹ್ಮ್
ನಂಗ್ ಗೊತ್ತಿತ್ತು, ನಮ್ಮ ಚುಟ್ಟಿ ಅಕ್ಕಗೂ ಗೊತ್ತಿತ್ತು, ನಾವಿಬ್ರು ಮಾಡಿ.
ಹ್ಮ್ ತೋರ್ಸಿ ನಮ್ ತೋರ್ಸು ನೋಡ್ರಿ ಇಲ್ಲಿ. Wow super. ಇವ್ರಿಬ್ರು ಯಾರು ನಡ್ಬರ್ಕಿದ್ದವ್ರು?
ಆಯಿ ಮುತ್ಯ.
ಮಮ್ಮಿ ನಡ್ಬರ್ಕಿದ್ದಾರ ಆಯಿ ಮುತ್ತೆ ಅಂತ. ತೋರ್ಸ್ ನಡಿ, ಆಯ್ತಲ್ ತೋರ್ಸ್ ನಡಿ,
ಮುತ್ಯಾಗ ಇದು ಮುತ್ಯ ಮೀಸಿ, ಅಮ್ಮ ಮೀಸಿಲ್ಲ ಮುಗ.
ತೋರ್ಸ್ ನಡಿ, ಆಯ್ತ್ ತೋರ್ಸ್ ನಡಿ.
ಆಯಿ ನೀನು ಮುತ್ಯ.
ನೀ ನಡ್ಬರ್ಕಿದ್ದಾರ ನೀವಿಬ್ರು ಅಂತ ನೋಡ.
ಅವ್ವ ನೋಡುವ ತಡಿ ಅಪ್ಪಾಜಿ ಮುತ್ಯ ಇಲ್ಲಿ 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 ಹಿಂಗಿಡಿ ಕೈ ಹಿಡಿ ಮುತ್ಯ ಅಮ್ಮ I love you.
ನಿಷೇಧಿದ.
ತಡಿ ಎಲ್ಲ ನೋಡ್ತೀನಿ ಇದು ಹೆಂಗ್ ಮಾಡ್ಯಾರ ಅಂತ.
ದಿಲ್ ಶೇಪ್.
ಅಯ್ಯೋ ಅಯ್ಯೋ ಕೆಡಿಸ್ತಾನ ಅಯ್ಯೋ ಅಷ್ಟು.
ಅಯ್ಯೋ ಮುತ್ಯಾನ್ ರುಂಡನ ತೆಗೆದ್ಬಿಟ್ಟ. ಎಷ್ಟ್ ಚಂದ ಮಾಡ್ಯಾಳ ನೋಡ್ರಿ ನಮ್ ಸ್ನೇಹಕ್ಕ. ಸ್ನೇಹ ದೀದು ದೀದು ಹೊಯ್ ದೀದು ಸೂಪರ್ your.
Super ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ.
ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ನಮ್ಮ ಆಂಟಿ ಚಾನಲ್ಗ ಸಪೋರ್ಟ್ ಮಾಡಿ.
ಹಾ ಬಾಯ್ ಬಾಯ್.
ಬಾಯ್ ಬಾಯ್.
ನೈಸ್ ಶ್ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಿನ್ನೆ ಓಪ್ಲಿಂಗ್ದಾಗ ಏನೋ ವಿಡಿಯೋ ತಗೊಳಕ್ ಆಗ್ಲಿಲ್ಲ ಅಂತೇಳಿ ಅನ್ನಲ್ಲ, ಪೂರಾ ಕ್ಲಿಯರ್ ಆಗಿ ನಮ್ಮ ಅಕ್ಕನ ವಿಡಿಯೋದಾಗ ಸಿಗುತ್ತಾ. ಸವಿತಾ ಲೈಫ್ ಕನ್ನಡ ಲಾಗ್ ಅಂತೇಳಿ ಹೊಡೆದ್ರ ಆ ಮನಿ ಗೃಹ ಪ್ರವೇಶದ್ದು ನನ್ನ ಚಾನಲ್ದಾಗ ಅಷ್ಟು ಸಿಗಂಗಿಲ್ಲ ನಿಮಗ್ ನೋಡಕ್, ಯಾಕಂದ್ರ ನನ್ ವಿಡಿಯೋ ಅಷ್ಟು ಪೂರ್ತಿ ಮಾಡಕ್ ಆಗ್ಲಿಲ್ಲ ನನಗ ಹುಡುಗರ ಇದ್ರಲಿಂದ. ಕಾರಣ ಇದೆ ನೋಡ್ರಿ, ಶ್ರೀಗ್ ಜ್ವರ ಬಂದಿದ್ವಲ್ಲ, ಹಂಗಾಗಿ ನೀನೇ ಬರೋ ಟೈಮ್ದಾಗೆ ದವಾಖಾನಿಗೆ ಮುದ್ದೆ ಬಾಳದಾಗ ಇಳ್ಕೊಂಡ ತೋರಿಸ್ಕೊಂಡ್ ಬಂದ್ವಿ. ಕೈಯಾಗ ಇಂಜೆಕ್ಷನ್ ಹಾಕ್ಯಾರ ನೋಡ್ರಿ, ನಿಮಗ್ ಕಾಣಿಸ್ತೈತಿ. ಈಗ ಬ್ಯಾಸಿಗೆದಿಂದ ಹುಡುಗರಿಗೆ ಬಾಳ ಕಷ್ಟ ನೋಡ್ರಿ. ಬೆಳಗ್ಗೆ ಒಂದು ಸಂಜೆಕ್ ಒಂದು ಇಂಜೆಕ್ಷನ್ ಅದಾವು. ಮೂರ್ ದಿನ ಆದ್ಮೇಲೆ ಕೈಯಂದ್ ಇಂಜೆಕ್ಷನ್ ತೆಗಿತೀನಿ ಅಂದಾರ. ನಿನ್ನೆ ಇವತ್ತ ಎರಡ್ ದಿನ ಆಯ್ತು, ನಾಳೆ ಅದ್ರಾಗ ಮುಗೀತ್ ನೋಡ್ರಿ. ನಾಡ್ದ ಏನೈತಿ ಕೈಯನ್ ಇಂಜೆಕ್ಷನ್ ಇಂಜೆಕ್ಷನ್ ಬಿಚ್ಚಿಸ್ಕೊಂಡ್ ಬರ್ಬೇಕು.
ಚಿರಿ ಹಾಯ್ ಮಾಡಪ್ಪಾಜಿ, ಹಾ ಮಾಡು. ಯಾಕೆ ಇಲ್ಲ ಮಾಡ್ತಿ? ಬೂ ಆ ನಡಿ ಕೊಡ್ತೀನಿ ನಡಿ, ಕೆಳಗಿಳಿ ಬಾ. ಇಲ್ಲೇ ತೊಂಬರ್ಲೇನಾ? ಇಲ್ಲೇ ತೊಂಬರ್ಲ್ಯಾ? ಆ ತೊಂಬರ್ಲ, ನೀನ ಬಂದ್ ಕುಡಿತಿ. ಅಯ್ಯಯ್ಯಯ್ಯ ಸುಬ್ಬ ಸುಬ್ಬ. ಹ್ಮ್ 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 ಫ್ರೆಂಡ್ಸ್, ನಾನು ವಿಡಿಯೋ ತಗೊಂಡಿದ್ನಿ, ಅದೇ ನಿನ್ನಿದು ಓಪನಿಂಗ್ ಇದು ವಿಡಿಯೋ ಇದನ್ನ ಮಾಡ್ಲಿಲ್ಲ ಅಂತ ಹೇಳಿ ಕಶಿ. ಆ ಮತ್ತೇನಪ್ಪಾ ಅಂತಂದ್ರ ಅದು ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬರ್ದೈತ್ ನೋಡ್ರಿ ಸಂಜೆ ಟೈಮ್ದಾಗ. ಮುಂಜಾನೆ ಮಮ್ಮಿ ಕರ್ಕೊಂಡ್ ಹೋಗಿ ಬಂದಿದ್ದು. ಸಂಜೆ ಟೈಮ್ದಾಗ ನಾನು ಮತ್ತೆ ಸೃಷ್ಟಿ ಹೋಗಿ ಇಂಜೆಕ್ಷನ್ ಟ್ಯೂಬ್ ಮಾಡಿಸ್ಕೊಂಡ್ ಬಂದ್ವಿ. ನಾಳೆ ಬೆಳಗ್ಗೆ ಒಂದು, ನಾಳೆ ರಾತ್ರಿ ಒಂದು ಆಯ್ತಂದ್ರ ನಾಡ್ದು ಹೋಗಿ ಕೈನ ಇಂಜೆಕ್ಷನ್ ಬಿಚ್ಚಿಸ್ಕೊಂಡ್ ಬರ್ತೀವಿ. ಒಟ್ಟ ರೋಡಿನ ಅಂದ ಪ್ಯಾಂಟ್ಲಿಂಗ್ ನಾವು ಏನ್ ಕಟ್ಟಿ ಕೆಳಗ್ ಇಳಿದ್ವಿ ಅಂದ್ರೆ ಒಟ್ಟ ನಡ್ಯಾಕ ತಯಾರಿಲ್ಲ ನೋಡ್ರಿ. ಕಾಲಿಂಗ್ ಜೋತ್ ಹಿಡ್ಕೊಂಡ್ ಬಿಡ್ತಾನ, ಇಳಿಯಪ್ಪ ಸರಿ ಅಂತಂದ್ರ ಇಳಿಯಂಗಿಲ್ಲ. ಮಮ್ಮಿಗೂ ಹೊತ್ಕೊಂಡ್ ಹೋಗಕ ದೂರ ಆಗುತ್ತೆ, ಸರ್ಕಾರ ದವಾಖಾನಿ ಒಳಗ್ ಹೋಗ್ಬೇಕ. ಅದ್ರಕಿನ್ನ ದೂರ ಪ್ರೈವೇಟ್ ಮಾಡ್ಸ್ಕೊಂಡ್ ಬರ್ಬೇಕ, ಅದ್ರಕಿನ್ನ ದೂರ ಆಗತ್ತ. ಸುಮ್ನೆ ಗೌರ್ಮೆಂಟ್ ಹಾಸ್ಪಿಟಲ್ ದಾಗನೇ ಚಂದ್ ಮಾಡ್ತಾರಂತ ಹೇಳಿ ಸಲಹೆ ಆಗುತ್ತೆ ನಮ್ಗೆ, ಕ್ರಾಸ್ ಒಳಗ ಸಿಗುತ್ತ. ಪ್ರೈವೇಟ್ ಅಂದ್ರೆ ಇನ್ನೂ ದೂರ ಅದಾವ ಮುಂದ. ಹೆಂಗಿದ್ರು ನಾವು ಟೂ ಬಸ್ ಸಿರಂಜಿ ಎಲ್ಲ ತಗೊಂಡ್ ಬಂದಿವಲ್ಲ, ಬರೀ ಮಾಡೋದಷ್ಟೇ. ಗೌರ್ಮೆಂಟ್ ಹಾಸ್ಪಿಟಲ್ ಆಗೆ ಮಾಡಿಸ್ಕೊಂಡ್ರ ಆಯ್ತು ಅನ್ಕೇಸಿ. ಏ ಅಪ್ಪಾಜಿ ಹೊಡಿಬಾರ ತಮ್ಮಗ. ಅಲ್ಲೇ ಹೋಗಿದ್ದೀವಿ ನೋಡ್ರಿ, ಮಾಡಿಸ್ಕೊಂಡ್ ಬಂದೀವಿ. ಸದ್ದ ಒಳಗ ಏನೈತಿ ಸೃಷ್ಟಿ ಸ್ನೇಹಾಗ ಬಟಾಟಿ ಫ್ರೈ, ಸೃಷ್ಟಿ ಕೈಲಿಂದ ಬಟಾಟಿ ಫ್ರೈ ತಿಂದಂಗ ಆಗ್ಯದ ನಮ್ ಸ್ನೇಹಕ್ಕಗ. ವಾವ್ ಬ್ಯೂಟಿಫುಲ್ ನೋಡ್ರಿ ನಮ್ ಸ್ನೇಹ.
ಇದು ನಮ್ಮ ಅಂಟಿ ಹಚ್ಚಾರ್ರಿ.
ಓಪ ನಮ್ಮ ಓಂಕಾರ ಸ್ವಲ್ಪ ಕೈಯ ಮೈಯ ಮಾಡ್ತಾನ. ಅದು ಡ್ರೆಸ್ ಉಟ್ಕೊಂಡಿದ್ನಲ್ಲ, ಅದು ದವಾಖಾನಿಗೆ ಹೋಗಕ್ ಅಂತೇಳಿ ಬಿಚ್ಚೆ ಇಲ್ಲ ಇವಾಗ ಡ್ರೆಸ್ ಬಿಚ್ಚಿ ಪಾಪ ಒಂದ್ ಸ್ವಲ್ಪ ನಮ್ಮ ಓಂಕಾರನ್ ಕರ್ಕೋತೀನಿ ನೋಡ್ರಿ. ಮತ್ತೆ ಸಿಗೋಣಂತ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ರಾತ್ರಿ ಹತ್ತುವರೆ ಆಗೈತಿ ಟೈಮ್. ನಮ್ದು ಊಟ ಆಗೈತಿ, ಚಪಾತಿ ಮಾಡಿದ್ಲು ಸೃಷ್ಟಿಕಾ. ಓಮ್ ಇಲ್ಲಿ ಮಲ್ಕೊಂಡಾನ. ಓಂಕಾರಗ ಕೆಳಗೆ ತಗೊಳಕ ಎಲ್ಲ ರೆಡಿ ಮಾಡೀನಿ ಇಲ್ಲಿ. ಮತ್ತೇನಪ್ಪ ಮಮ್ಮಿ ಅಂದ್ರೆ ಇಲ್ಲಿ ಮಲ್ಕೊಂಡಾರ ಊಟ ಮಾಡ್ಕಿಸ ಅವರು ಕೂಡ. ನಮ್ಮ ಸ್ನೇಹ ಪುಟ್ಟಕ್ಕ ಇಲ್ಲಿ ಮಲ್ಕೊಂಡಾಳ. ಈಗ ನೋಡ್ರಿ ನಮ್ಮ ಸೃಷ್ಟಿ ಇಲ್ಲಿ ಏನೈತಿ, ಶ್ರೀಗೆ ಔಷಧ ಹಾಕೀನಿ, ಅವ ಇದ್ರೊಳಗೆ ಮಲ್ಕೊಂಡಾನ. ನಾನು ಇರ್ಲಿ ಬಿಡ ಅಂತೇಳಿ ಮಲಗಿಸೀನಿ. ಟೈಮ್ ಇಷ್ಟು ಲೇಟ್ ಆಗೈತಿ ಅಂದ್ರು ಬಟ್ಟಿ ಮಡ್ಸಾತಾಳ ನೋಡ್ರಿ ನಮ್ಮ ಸೃಷ್ಟಿ. ಬ್ಯಾಡ ಅನ್ನಕಲೇನು ಬ್ಯಾಡ ಅನ್ನಕಲೇನು ಎಲ್ಲಾರು ಬಂದಿದ್ರಲ್ಲ, ಫುಲ್ ಎಲ್ಲ ರಗಡ್ ರಗಡ್ ಆಗಿತ್ತು. ಅದಕ್ಕೆ ಬಟ್ಟಿ ಒಟ್ಟ ಸಿಗಾಕತ್ತಿದ್ದಿಲ್ಲ. ಒಂದ್ ಹುಡ್ಕಿದ್ರು ಒಂದ್ ಹತ್ತು ಬಟ್ಟೆ ಸಿಗ್ತಿದ್ವು, ಅದು ನಾವು ಹುಡ್ಕದೆ ಸಿಗ್ತಿದ್ದಿಲ್ಲ, ಹಂಗಕ್ಕಿತ್ತು. ಇವಾಗ ಕೆಳಗಿಂದ ಅಷ್ಟೇ ತೆಗ್ದಾಳ ಬಟ್ಟಿದ. ಅಂದ್ರ ಕೆಳಗಿನ ಒಂದ್ ಸಾಟ ಪೂರಾ ಮಡಚಿಟ್ಲು ಅಂತಂದ್ರ ಮತ್ತ್ ಏನೈತಿ ಸೆಕೆಂಡ್ ಸಾಟ ತೆಗಿ, ಎರಡನೇದು ಖಾನೆ ನೋಡ್ರಿ, ಅದ್ರನ್ನ ತೆಗದ್ ಮತ್ತೆ ಹಿಂಗ್ ಇಡ್ತಾ. ಎಲ್ಲ ಒಮ್ಮೆ ತಳಗ್ ಹಾಕೊಂಡ್ಬಿಟ್ರ ಮಡ್ಚಾಕ್ನು ವೈನ್ ಅನ್ಸಂಗಿಲ್ಲ ಹಂಗಂತ ಹೇಳ್ಕೇಸಿ ಈ ತರ ಐಡಿಯಾ ಮಾಡ್ತಾಳ ನೋಡ್ರಿ ಆಕಿ. ಫಸ್ಟ್ ಒಂದ್ ಖಾನೆದು ಎಲ್ಲ ತಕೊಂಡ್ ಅದ್ರನ್ನ ಮಡಚಿ ಬಿಡ್ತಾಳ. ಸೀರೆ ನೋಡ್ರಿ ಸುಳ್ಳೆ ಸುತ್ತಿ ಸುಳ್ಳೆ ಸುತ್ತಿ ಇಡಾಕತ್ತಾಳ. ಜಗನು ಜಾಸ್ತಿ ಹಿಡಿತೈತಿ, ಆ ನೀಟಾಗ ಕುಂದಿರ್ತಾವು. ಸೀರೆ ಮಡಚಿದ್ವು ಅಂದ್ರ ತೆಗೆದು ಇದಾಗದು ಇದಂಗಿಲ್ಲ. ಒಂದ್ ತೆಗದ್ವಿ ತ ಕೆಳಗಿನ ನಡ್ಬರ್ಕಿಂದ ಒಂದ್ ತೆಗದ್ವಿ ಅಂತಂದ್ರ ಕೆಳಗಿನೂ ಆ ಮ್ಯಾಲಿದ್ದು ಕಳ ಕುಂತ್ ಬಿಡ್ತಾವ ಕರೆಕ್ಟ್ ಆಗಿ. ಇಲ್ಲಪ್ಪ ಅಂತಂದ್ರ
ಆ ಅದು ಜಾಗ ಕುಲ್ಲ ಅನ್ಸುತ್ತ, ಮತ್ತೆ ಮತ್ತೊಂದ್ ಸೀರಿಯಲ್ಲಿಗೆ ಇಡ್ಬೋದು, ಒತ್ಬೋದು. ಇದೇನಾಗುತ್ತಪ್ಪ ಅಂತಂದ್ರೆ ಮಡಿಚಿಟ್ಟಿದ್ದು ತಕೊಂಡ್ವಿ ಅಂದ್ರೆ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಆಗ್ಬಿಡ್ತಾವ. ಅದೊಂದು ಐಡಿಯಾ ಕರೆಕ್ಟ್ ಐತಿ. ಟಿಜಿರಾಗ ಇಟ್ರು ಕೂಡ ನಾವು ಇದೇ ಮೆಥಡ್ ಯೂಸ್ ಮಾಡ್ತೀವಿ. ಇಷ್ಟು ಟೈಮ್ ಆದ್ರೂ ಇವು ಬಟ್ಟೆ ಒಟ್ಟ ಸಿಗಲ್ಲ ಈಗ ತಡಿ ಅಂತ ಕೇಸ್ ಇದನ್ನ ಮಾಡತ್ತಾಳ. ನಾನು ನೋಡ್ರಿ ಅಲ್ಲಿ ಆಕಿ ಚಪಾತಿ ಮಾಡೋ ಟೈಮ್ದಾಗ ಚಪಾತಿ ಮಾಡಿದ್ಲಲ್ಲ ಊಟಕ್ಕೆ, ಅವಾಗ ಏನೈತಿ ಓಂಕಾರನು ಬಟ್ಟೆ ಅವು ಅರ್ಬಿ ಇವಾಗ ಅಷ್ಟು ಮುಂಚೆದ ಥರ ಓಂಕಾರ ಶೀಸು ಏನು ಮಾಡಂಗಿಲ್ಲಲ್ಲ, ಹಂಗಂತೇಳಿ ಬಟ್ಟೆ ಕಮ್ಮಿ ಯೂಸ್ ಆಗ್ತಾವ ಅವೆಲ್ಲ ತೆಗೆದ್ಬಿಟ್ಟು ಸಣ್ಣ ಮೊದ್ಲಿಂದ ಯೂಸ್ ಮಾಡ್ಕೋತ ಬಂದಿರೋ ಬಂದಿದ್ದು ಸಣ್ಣ ಸಣ್ಣ ಬಟ್ಟೆ ಇದು ನೋಡ್ರಿ, ನೀಲಿ ಅರ್ಬಿ, ಸೀರೆ, ಕಾಟನ್ ಅರ್ಬಿ ಅವೆಲ್ಲ ತೆಗೆದು ಶಿ ಮಾಡ್ದಂಗೆಲ್ಲ ಒರೆಸಿ ಒರೆಸಿ ಆ ಕಡೆಯಿಂದ ಆ ಕಡೆ ಒಗ್ಯಾಕನೆ ಯೂಸ್ ಮಾಡಾಕತ್ತೀನಿ. ಶ್ರೀವು ಮತ್ತು ಓಂಕಾರನು ಇಬ್ರು ಬಟ್ಟಿನ ಇದನ್ ಮಾಡಿದ್ದೆ ನಾನು, ತೆಗೆದು ತೆಗೆದಿಟ್ಟೆ, ಒಟ್ಟ ಸಿಗಾಕತ್ತಿದ್ದಿಲ್ಲ ಬಟ್ಟೆ. ಹಂಗಾಗಿ ಸೃಷ್ಟಿ ಕೂಡ ನಮ್ಮೂ ಎಲ್ಲ ಕನ್ಫ್ಯೂಸ್ ಆಗಕತ್ತಾವ ಅಂತೇಳಿ ಆಕೆ ಅವನ್ ಮಡ್ಚಾಕತ್ತಾಳ.
ಫ್ರೆಂಡ್ಸ್, ನೋಡಿದ್ರಲ್ರಿ ಇವತ್ತಿನ ನನ್ನ ವಿಡಿಯೋ ಇಷ್ಟಂತೂ ಇತ್ತು.
ಆ ಅಂದ್ರೆ ಬೈ ತೆಗೆದು ಮಕ್ಕೊಂದನ್ನ ಶ್ರೀ. ನನ್ಗೂ ಗೊತ್ತಿಲ್ಲ ನೋಡ್ರಿ, ಶ್ರೀನು ಅರ್ಧ ಗಂಟೆ ಹಿಂಗ್ ಹಿಂಗ್ ಅರ್ಧ ಕಣ್ ಅಂತಾರಲ್ಲ, ಹಿಂಗ್ ಹೆಂಗೋ ಮಾಡಿ ಮಲ್ಕೋತಾನ. ನಾನು ಕೂಡ ಹಂಗ ಮಲ್ಕೋತೀನಿ ಅಂತ ನನ್ ಸೃಷ್ಟಿ ಹೇಳ್ತಿರ್ತಾಳ. ಅದಕ್ಕೆ ಹೇಳಿ ಸೃಷ್ಟಿ ಆತರ ನಾ ಮಲ್ಕೊಂಡಿಯಪ್ಪ ಅಂತಂದ್ರ ಒಂದ್ ಕಣ್ ನನ್ ಕಣ್ಣಿನ ಫೋಟೋ ತೆಗಿ, ನಾನು ನೋಡ್ತೀನಿ ಹೆಂಗ್ ಮಲ್ಕೊಂಡಿರ್ತೀನಿ ಅಂತ ಹೇಳಿ ಹೇಳ್ತಿರ್ತೀನಿ. ಹ್ಮ್ ಇವತ್ತಿನ ವಿಡಿಯೋದ ವಿಡಿಯೋದೊಳಗ ಇಷ್ಟ ದಿನ ಸಿಂಧು ಕಾಣಿಸ್ಕೊತಿದ್ಲು, ಇವಾಗ ಸಿ ಸ್ನೇಹ ಕಾಣಿಸ್ಕೊಳಕತ್ತಾಳ. ಆ ಕಾಣಿಸ್ಕೊತಾಳ ನೋಡ್ರಿ. ಇನ್ ಮುಂದ ಅಕ್ಕಿನ ಜೊತೆಗೆ ಹೆಂಗ್ ಲಾಗ್ ಇರುತ್ತೆ. ಅಕ್ಕಿ ಇದೇ ಫಸ್ಟ್ ಟೈಮ್ ಅಕ್ಕಿ ಅದಿಲ್ ಸ್ನೇಹ ಮಮ್ಮಿ ಪಟ ಮಮ್ಮಿ ಪಪ್ಪಾಗ ಬಿಟ್ಟು ಬಂದಿದ್ದು ಮುಕ್ಕೊಂಡಾಳ. ಶಬಾಷ್. ಸಿನ್ ಸ್ನೇಹ ಮಲ್ಕೊಂಡಾಳ ಅಂತ ನೋಡ್ರಿ. ಇದೇ ಫಸ್ಟ್ ಟೈಮ್ ಅಕ್ಕಿ ಅವರಪ್ಪ ಮತ್ತ ಅವರಪ್ಪ ಜಾಸ್ತಿ ಬರಂಗಿಲ್ಲ, ಬಂದು ಒಂದ್ ಬಿಡುದು ಹೋಗುದು ಅಷ್ಟೇ ಮಾಡ್ತಾನ. ಅಕ್ಕ ಬಂದು ಅಕ್ಕನ ಜೊತೆಗೆ ಇರ್ತಿದ್ಲಕ್ಕಿ. ಪಿಲ್ಲು ಅವ್ರ ಮಮ್ಮಿನ ಬಿಟ್ಟು ಕೆಸಿ ಫಸ್ಟ್ ಟೈಮ್ ಬರಾಕತ್ತಾಳ. ಒಂದ್ ದಿನ ಅಂತೂ ಕಳಲ್ಲ, ಏನೋ ಬೋರ್ ಅನ್ಸಿಲ್ಲ, ಬ್ಯಾಸರ ಅನ್ಸಿಲ್ಲ ಶ್ರೀ ಜೊತೆಗೆ. ಅವನೊಂದ್ ಸ್ವಲ್ಪ ಇವತ್ತಿನಿಂದ ಒಂಚೂರು ಆಟ ಆಡೋದು ಅದು ಇದು ಮಾಡಕತ್ತಾನ. ಆಕಿ ಜಾಸ್ತಿ ಓಂಕಾರನೇ ತಗೋತಾಳ ನೋಡ್ರಿ. ಓಂಕಾರನ ಹೊತ್ಕೊಳ್ಳೋದು, ಅವ್ ಅಳಕ್ ಒಂದ್ ಸ್ವಲ್ಪ ಅಳಕ್ ಬಿಡಂಗಿಲ್ಲ, ಬರೀ ಮೈ ಮೇಲೆ ಹೊತ್ಕೊಂಡ್ ಕುಂದಿರ್ತಾಳ. ಮಮ್ಮಿ ಬೈತಿರ್ತಾಳ ಕೆಳಗಾಕ ಸ್ನೇಹ ಕೈ ರೂಢಿ ಕಲಿತಾನವ ಅಂತೇಳಿ. ಆಕಿ ಹ್ಞೂ ಅನ್ಕೋತಾನೆ ಎತ್ಕೋತಿರ್ತಾಳ. ಆಕಿ ಎತ್ಕೊಳಕ್ ಇಷ್ಟ. ಮಮ್ಮಿ ಏನೈತಿ ಈಗ ನೀವ್ ಹೊತ್ಕೊಂಡೆ ಅಂದ್ರ ಅವ ಈಗ ದೊಡ್ಡವಾಗಕತ್ತಲ್ಲ, ನಾಲ್ಕ್ ತಿಂಗಳಾಯ್ತು ಇವಾಗ, ಆ ಕೈ ರೂಢ ಕಲತ್ನು ಅಂತಂದ್ರ ಅಂಟಿಗ್ ಬಾಳ ಇದಾಗುತ್ತ ಬೇಡ ಅಂತ ಹೇಳಿ ಕಿಸಿ ಹ್ಞೂ ಅಂತಿರ್ತಾಳ, ಮತ್ತ್ ಹೊತ್ಕೋತಾಳ. ಇಷ್ಟ ಆಕಿಗ್ ಓಂಕಾರ ಅಂದ್ರ ಕೇಳ್ತಿರ್ತೀನಿ ನಾನು ವಿಡಿಯೋದೊಳಗ ಫೋಟೋದೊಳಗ ನೋಡೋಣ ಓಂಕಾರ ನೋಡೋಣ ಏನ್ ಅನಸ್ತಿತ್ತು ಅಂತೇಳಿ, ಯಾವಾಗ ಒತ್ಕೋಬೇಕಂತೇಳಿ ಅನಸ್ತಿತ್ತು ಅಂತೇಳಿ ಹೇಳ್ತಿದ್ಲ. ಆ ಖರೆ ಪಿಲ್ಲು ಬಂದಿದ್ದು, ಪಿಲ್ಲುಗೂ ಬಹಳ ಖುಷಿ ಇತ್ತು. ಅವ ಏನಾದ್ರು ಬಂದಿದ್ನಂದ್ರ ಚಲೋ ಅನಸ್ತಿತ್ತ. ಆದ್ರ ಅಕ್ಕ ಬರ್ಲಿಲ್ಲ ನೋಡ್ರಿ. ಇಲ್ಲ ಮನಿದದ್ದು ಈಗೆಲ್ಲಾ ಕೆಲ್ಸ ಮುಗ್ದೈತ ಆಲ್ಮೋಸ್ಟ್, ಅಂದ್ರು ಕೂಡ ಒಂದ್ ಸ್ವಲ್ಪ ಕೆಲ್ಸ ಐತಿ, ಅದ್ ಆಗವಲ್ದದ ಏನೋ ಎದ್ರ ಸಂಬಂಧ ನಿಂದ್ರಿಸ್ಯಾರೋ ನಂಗೂ ಅಷ್ಟು ಗೊತ್ತಿಲ್ಲ. ಹ್ಮ್ ಅಂದ್ರೆ ಒಬ್ರು ರೊಕ್ಕ ಕೊಟ್ಟಿರ್ತಾರ, ಒಬ್ರು ರೊಕ್ಕ ಕೊಟ್ಟಿರಲ್ಲ ನೋಡ್ರಿ. ಹಂಗಾಗಿ ಎಲ್ಲಾರ್ದು ಒಂದೇ ದಿನಕ್ಕ ಕೊಡ್ಬೇಕು ಅವ್ರು ಮಕ್ಕಿಲಿನ ಮನಿ ಎಲ್ಲ ರೆಡಿ ಮಾಡಿ. ಇವಾಗ ಏನೈತಿ ಅದು ಹೆಂಗ ನಿಂತದ ಅಂತೇಳಿ ಹೇಳಾಕತ್ತಾಳ. ಆಯ್ತ್ ಸರಿ ಅಂತೇಳಿ ನಾವು ಕೂಡ ಇದನ್ ಮಾಡೀವಿ. ಆ ಮತ್ತೇನಪ್ಪಾ ಅಂತಂದ್ರ ಬಾ ಬಾ ಅಂತ ಬಾಳ ಅಂದ್ರ ಬಾಳ ಹೇಳಿದ್ವಿ ನಾವು ಅಕ್ಕಗ. ಬದಿಲ್ ಬಂದಿಂದು ಕೂಡ ಅರ್ಬಿ ತಗೊಳಿಕ್ ಏನಾಯ್ತು, ಎಲ್ಲಾ ಊರಾಗ ನೈಟಿ ಅದಾವ, ಡ್ರೆಸ್ ಅದಾವ, ಬಂದ್ಬಿಡು ಹುಡುಗರ್ಗಂತ ಅರ್ಬಿ ಇದ್ದೇ ಇದಾವ, ಒಂದ್ ನಾಲ್ಕ್ ದಿನ ನಿಂತ ಹೋಗಾಕತ್ತಿ ಅಂತೇಳಿ ನಾ ಬರಂಗಿಲ್ಲವ ಬರಂಗಿಲ್ಲ, ಮಸಾಲೆ ಖಾರ ಅದೆಲ್ಲಾ ಮಾಡೋದೈತಿ, ಸ್ನೇಹನ್ ಬಿಟ್ಟಿರ್ತೀನಂತ.
ಆ ಒಂದ್ ಹತ್ತ್ ಹದಿನೈದು ದಿನ ಇದ್ದಂಗ ಆಗುತ್ತ. ಮಸಾಲೆ ಖಾರದೆಲ್ಲ ಮುಗೀತು ಅಂತಂದ್ರ ಆ ಸ್ನೇಹನ್ ಕರ್ಕೊಂಡು ಮಮ್ಮಿ ನೀವೆಲ್ಲಾರು ಸೇರಿ ಬರಾಕತ್ರಿ ಅಂತ ಹೇಳಿ ಅಂದಾರ. ನೋಡ್ತೀನವ ಇವತ್ತು ಒಂದಿನ ಇಲ್ಲಿ ಬಂದಿದ್ದಕ್ಕೆ ಇಷ್ಟ ಆಗಾಕತ್ತೈತಿ, ನೋಡ್ತೀನಿ ಅಂತ ಹೇಳಿದ್ನಿ. ಆ ಮಸಾಲೆ ಖಾರ ಯಾಕ್ ಆ ಕೆಂಪು ಖಾರ ಎರಡು ಕುಟ್ಟಿಸ್ಬೇಕು. ಯಾಕಪ್ಪ ಅಂತಂದ್ರ ಅಕ್ಕರ್ದ ಮನಿ ಓಪ್ಲಿಂಗ್ ಬರುತ್ತ ನೋಡ್ರಿ. ಅಂದ್ರ ಈ ಬ್ಯಾಸ್ಗಿ ಬಿಟ್ಟ ಆ, ಇನ್ನ ಒಂದ್ ತಿಂಗಳಾಗ್ಬೋದು, ಎರಡ್ ತಿಂಗ್ಳಾಗ್ಬೋದು, ಮೂರ್ ತಿಂಗಳ ಆಗ್ಬೋದು, ಹೇಳಕ್ ಬರಂಗಿಲ್ಲ. ಖಾರ ಕುಟ್ಟಿಸಿಟ್ವಿ ಅಂತಂದ್ರ ಸೇರಿ ಆಗುತ್ತ. ಆಕಿ ಯೂಸ್ ಮಾಡಕ್ಕೂ ಖಾರ ಬೇಕಂತ ಅದ್ರೊಳಗೆ ಸ್ವಲ್ಪ ಜಾಸ್ತಿ ಓಪ್ಲಿಂಗ್ ಅಂದ್ರೆ ಎಲ್ಲಾರು ಸೇರಿ ಅಡಿಗೆ ಮಾಡಿಸ್ತಿರ್ತಾರೆ. ಇವ್ರದೇ ಮನೇನ್ ಖಾರ ಏನ್ ಬೇಕಂತೇನಲ್ಲ. ಆ ಅಂದ ಅಂದ್ರೆ ಎಷ್ಟು ಮನಿ ಓಪ್ಲಿಂಗ್ ಆಗ್ತಿರ್ತಾವ ಅವ್ರೆಲ್ಲಾರು ಸೇರಿನೇ ಓಪ್ಲಿಂಗ್ ಮಾಡ್ತಿರ್ತಾರೆ. ಎಲ್ಲಾರು ಎಷ್ಟು ರೊಕ್ಕ ಬೇಕಾಗ್ತಾವ ಅಷ್ಟ್ ರೊಕ್ಕನ ಅವ್ರು ಸೇರ್ಸಿ ಕೊಡೋದಿರುತ್ತ. ಇದು ಖಾರ ಯಾಕಂದ್ರ ಮನಿಗ್ ಯೂಸ್ ಮಾಡಾಕ, ಚಟ್ನಿಗ್ ಯೂಸ್ ಮಾಡಾಕ, ಮತ್ತ ಈ ತರ ನಾವೆಲ್ಲಾ ಹೋದವರಿಗೆ ಅದು ಇದು ಅಡಿಗೆ ಮಾಡಾಕ್ ಬೇಕಾಗುತ್ ನೋಡ್ರಿ. ಹಂಗಂತೇಳಿ ಸ್ವಲ್ಪ ಖಾರ ಕುಟ್ಟಸ್ ಅಂತ ಹೇಳ. ಹ್ಮ್ ಖಾರ ಕುಟ್ಟಿಸಿ ಎಷ್ಟು ದಿನ ಮ್ಯಾಗ ಹೊಕ್ಕಾರ ಗೊತ್ತಿಲ್ಲ, ಮಸಾಲೆ ಖಾರನೇ ಬೇಕಂತ ಹೇಳ. ಸ್ವಲ್ಪ ಜಾಸ್ತಿ ಕೆಂಪ್ ಖಾರ ಬೇಡ, ಮಸಾಲೆ ಖಾರ ನಡೀತದ ಅಂತೇಳಿ. ಅದ್ ರೂಢಿ ಬಿತ್ತಂದ್ರ ಮಸಾಲೆ ಖಾರ ಇದು ಅನ್ಸಂಗಿಲ್ಲ ನೋಡ್ರಿ. ನನ್ಗೂ ಪೂರ್ತಿ ರೂಢಿನೇ ಬಿದ್ಬಿಟ್ಟೈತಿ ಮಸಾಲೆ ಖಾರ ಯೂಸ್ ಮಾಡೋದು. ನೋಡೋಣಂತ ಫ್ರೆಂಡ್ಸ್, ಇವತ್ತೇ ಫಸ್ಟ್ ಟೈಮ್ ಸ್ನೇಹನ್ ಜೊತೆಗೆ ನಾ ಲಾಗ್ ಮಾಡತ್ತಿದ್ದೆ. ನೀನೇ ಅಲ್ಲಿ ಉಪ್ಲಿಂಗಿಂದ ಬಂದ ತಕ್ಷಣ ಏನು ಮಾಡ್ಲಿಲ್ಲ ನಾನು. ಬರೋದ ರಾತ್ರಿ ಲೇಟ್ ಆಗ್ಬಿಡ್ತು ಗೊತ್ತಲ್ಲ. ಅಲ್ಲಿ ಮುದ್ದೆ ಬಳಕದ ತೋರಿಸ್ಕೊಂಡ್ ಬಂದ್ರಾಯ್ತು ಅಂತೇಳಿ ಅನ್ಕೊಂಡ್ವಿ. ಅವ್ರ ಡಾಕ್ಟರ್ದು ಜಲ್ದಿ ಬರ್ಲೇ ಇಲ್ಲ. ಅವ್ರು ಬಂದಿದ್ರು ಒಂದ್ ಎಮರ್ಜೆನ್ಸಿ ಕೇಸ್ ಇತ್ತಂತೇಳಿ ಆ ಕಡೆ ಈ ಕಡೆ ಓಡಾಡಕತ್ಬಿಟ್ರು ಅವ್ರ. ಆಮೇಲೆ ಬರೋದ್ ಲೇಟ್ ಆಗ್ಬಿಡ್ತು. ಒಂಬತ್ತು ಗಂಟೆಕ ಬಂದ್ವಿ ನಾವು ಮನೆಗೆ. ಬಂದಿಂದ ಏನು ವಿಡಿಯೋ ತಗೊಳಿಲ್ಲ. ಬಂದ ತಕ್ಷಣ ನಾವು ಔಷಧ ಕೈಯಾಗ ಒಂದ್ ಇಂಜೆಕ್ಷನ್ ಹಾಳಾಕತ್ತಿದ್ನ, ಹಂಗಾಗಿ ಸುಮ್ ಬಿಟ್ಬಿಟ್ನಿ ನಾನು. ಹ್ಮ್ ಮತ್ತೇನಪ್ಪಾ ಅಂತಂದ್ರ ಸ್ನೇಹ ಇವತ್ ಫಸ್ಟ್ ಲಾಗ್ದೊಳಗೇನೆ ಒಂಥರ ವೆರೈಟಿದೇನೋ ತೋರ್ಸಿದ್ಲ, ಅದು ಚಂದ ಅನಿಸ್ತ. ದ್ರಾಕ್ಷಿನ ಈ ತರ ಕಟ್ ಮಾಡಿ ದಿಲ್ ಶೇಪ್ ಒಳಗಿಟ್ಟ, ಆ ಫ್ರೂಟಿ ಫ್ರೂಟಿ ಎಲ್ಲ ಮುಂದಿಟ್ಟ, ಬದ್ನಿ ಆ ಬಟಾಟಿ ಕೂಡ ಹಾಕಿ ಫ್ರೈ ಮಾಡೋ ಟೈಮ್ದಾಗ ಅದನ್ನ ಈ ತರ ಇಟ್ಟು ಚಂದ ಮಾಡಿದ್ಲ ನೋಡ್ರಿ. ನಾಳಿಂದ ಹೆಂಗ್ ಬರುತ್ತೆ ಅಂತ ಹೇಳಿ ಲಾಗ್ ನೋಡಕತ್ರಿ. ಮತ್ತೆ ನೆಕ್ಸ್ಟ್ ಒಂದ್ ಲಾಗ್ದಾಗ ಸಿಗುನಂತ ಫ್ರೆಂಡ್ಸ್. ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ್. ಬಾಯ್.